ಒಮ್ಮೆ ಹಿಂಗೆ ಆತು. ನಮ್ಮೂರಾಗ ಒಂದು ಹುಡುಗ ಅದು ಯಥಾ ರೀತಿ ಬೆಳೆದಿತ್ತು. ಮಾದೇವ ಅಂತ ಹೆಸರಿಟ್ಟಿದ್ರು ಅವನಿಗೆ. ಮಾದೇವ ಅಂತ ಹೆಸರಿಟ್ಟಿದ್ರು. ಅದು ಒಂಥರಾನೇ ಹುಚ್ಚರಗತೆ ಇತ್ತು. ಶಾಣೆದ್ರಾಗ ಶಾಣೆ ಅಲ್ಲ, ಹುಚ್ಚರಾಗ ಹುಚ್ಚಲ್ಲ, ಸುಮ್ಮ ಯಥಾ ರೀತಿ ಬರೇ ಉಣ್ಣಾದು ಹನುಮಂತವ್ರ ಗುಡಿಯಾಗ ಬಂದು ಕುಂದ್ರದು ಇಟ್ಟೇ ದಗದವ, ಏನು ದಗದ ಮಾಡವಲ್ಲ ಬಿಡವಲ್ಲ. ಆ ಎಲ್ಲರೂ ಹುಚ್ಚ ಮಾದೇವ ಹುಚ್ಚ ಮಾದೇವ ಅಂಥೇಳಿ ಅವ್ನು ಕರಿತಿದ್ರು. ಒಂದು ದಿವ್ಸ ಹನುಮಂತೇವ್ರ ಗುಡಿಯಾಗ ಕೂತಾನವ. ಒಬ್ಬ ಕಳ್ಳ ಹೊಂಟಿದ್ದ. ಅವ ಏನು ಮಾಡ್ದ, ಇವತ್ತು ಕಳ್ತನ ಮಾಡಕ್ಕೆ ಹೊಂಟಿನಿ, ಮಾದ್ಯನ ಕರ್ಕೊಂಡು ಹೋದ್ರ ಅನುಕೂಲ ಆಕ್ಕದ ನನಗೆ ಕಳ್ತನ ಮಾಡಕ್ಕಂತ. ಮಾದ್ಯ ಇವತ್ತು ಕೆ ನನಗೂಡ ಬರ್ತೀಯನು, ಅದು ಏನು ಗೊತ್ತ, ಮೊದಲೇ ಹುಚ್ಚ ಮಾಮ, ನಾ ಉಣ್ಣಾಕ ಕೊಟ್ರೆ ಬರ್ತೀನಿ ಅಂದವ. ಏ ನಿನಗೇನೋ ಉಣ್ಣಾಕ ಏನು ಬೇಕು ಬೇಡದೇ ಉಣಿಸ್ತೀನಿ, ನಡಿ ಹೋಗುಮಂತ ತಿಳ್ಕೊಂಡು ಅವನು ಕರ್ಕೊಂಡು ಹೋದ ಹುಚ್ಚ ಮಾದೇವನ್ನ. ರಾತ್ರಿ ಚಂತನ ಅಡ್ಡಾಡಿ ರಾತ್ರಿ ಊರು ಗೌಡನ ಮನೆಗೆ ಕಳ್ತನ ಮಾಡ್ಬೇಕಂತೇಳಿ ಆ ಊರು ಗೌಡನ ಮನೆ ಮ್ಯಾಗ ಆರ್ ಸಿ ಸಿ ಮ್ಯಾಗ ಏರಿದ್ರಿ ಇಬ್ರು. ಏರಿ ಏನಂದ ಕಳ್ಳ, ಮಾದೇವ ನಿನ್ನ ಸೊಂಟಕ್ಕೆ ಹಗ್ಗ ಕಟ್ಟಿ ಕುಂಬ್ಯಾಗ ಹಾದು ತೆಳಗಿಳಿಸ್ತೀನಿ, ಬೆಳಕಿಂಡ್ಯಾಗ ಹಾದು, ಏನು ಚಲೋ ಚಲೋ ಸಾಮಾನು ಕಾಣ್ತಾವ ಅವ್ನು ಕಟ್ಟಿಬಿಡು, ನಾ ಹಗ್ಗದಲ್ಲೇ ಮ್ಯಾಗ ಜಕ್ಕೋತೀನಿ ಅಂದ. ಹಾಂ ಆಯ್ತಾಳ ಮಾಮ ಅಂದ. ಅವನು ಸೊಂಟಕ್ಕೆ ಹಗ್ಗ ಕಟ್ಟಿ ಆ ಬೆಳಕಿಂಡ್ಯಾಗ ಹಾದು ಇಳಿಸಿದ. ಅದು ಮೊದಲೇ ಹುಚ್ಚನೇ ಹುಚ್ಚ, ಇಳಿದುಗಳನ್ನೇ ರುಬ್ಬುಗುಂಡು ಕಂಡು ಬಿಡ್ತಾವ. ಇಳಿದುಗಳನ್ನೇ ರುಬ್ಬುಗುಂಡು ಕಂಡು ಬಿಡ್ತು. ಸೊಂಟದನ್ ಹಗ್ಗ ತಗೊಂಡು ರುಬ್ಬು ಗುಂಡಿ ಕಟ್ಟಿ ಹಿಂಗೆ ಸಾವಕಾಶ ಮಾಮ ಜಗ್ಗು ಅಂದ. ಮ್ಯಾಕ್ ಕೂತವ್ ಮಾಮ ಜಗ್ಗು ಅಂದಗಳೇನೆ ಜೀಟಗಾಲ ಕೊಟ್ಟು ಜಗ್ಗೇ ಜಗತ್ತದ ಜಗ್ಗೆ ಜಗತ್ತದ ಗುಂಡಗಲ್ಲದು. ಅದು ಯಾಕೆ ಬಂದಿತ್ರಿ ಮ್ಯಾಗ? ಏನೂ ಬರಲಿಲ್ಲ. ಮಾದ್ಯಾ ಏನು ಕಟ್ಟಿಯೋ ತಾವ, ನೀ ಜಗ್ಗು ಜಗ್ಗು ಅಂದು ಜಗ್ಗ ಜಗ್ಗೆ ಜಗ್ಗಿದ ಜಗ್ಗೆ ಜಗ್ಗದ ಜಗ್ಗಿದ್ರೆ ಹಗ್ಗನೇ ಹರಿ ತೋರ್ತು, ರುಬ್ಬುಗುಂಡು ಮ್ಯಾಗೆ ಬರಲಿಲ್ಲ. ಇದು ಎಂಥ ಹುಚ್ಚನ ಕರ್ಕೊಂಬಂದಿ ಅಂಥೇಳಿ ತಾನೇ ಸೊಂಟಕ್ಕೆ ಹಗ್ಗ ಕಟ್ಕೊಂಡು ಬೆಳಕಿಂಡ್ಯಾಗ ಅದು ಇಳದ ತೆಳಗ. ಮಾದ್ಯಾಗಂದ, ಮಾದ್ಯಾ ಚಲೋ ಚಲೋ ಸಾಮಾನು ಕಟ್ಟು, ಬರೀ ಏನು ರುಬ್ಬುಗುಂಡು ಕಟ್ತಾರ ಅಂತೇಳಿ ಒಂದು ಹೆಡ್ಡಿಕಿನ ಚಂಡಿಗೆ ಟಳ್ಳತ ಕೊಟ್ಟು ನಂದು ಹೆಟ್. ಮಾಮ ಸೊಮ್ಮರು ನೀನು ಹುಡ್ಕ್ಯಾಡ ಹುಡ್ಕ್ಯಾಡ ಅಂಥೇಳಿ ಇಬ್ಬರು ಎಲ್ಲಿ ಹೋಗಿಬಿಟ್ರಂದ್ರೆ ಕತ್ತಲ್ದಾಗ ಅವ ಪಡಸಾಲ್ಯಾಗ ಅದು ಹೋಯ್ತು ಕಳ್ಳ. ಇದು ಹುಚ್ಚ ಮಾದೇವ ಅಡಿಗೆ ಮನ್ಯಾಗ ಹೋಗ್ಬಿಡ್ತು. ಕತ್ಲೆ ಕತ್ಲ, ಏನೋ ಕಾಣಲ್ಲ ಬಿಡಲ್ಲ. ಅಡಿಗೆ ಮನ್ಯಾಗ ಹೋಗಿ ಹಿಂಗೆ ಕೈಯಾಡ್ಸಾಕತ್ತ, ಡೆಬ್ಬಿ ಹತ್ತಾಕತ್ತು. ಒಂದೊಂದು ಡೆಬ್ಬಿ ಹಿಡಿಯೋದು, ಹಿಂಗೆ ತೆಗಿಯೋದು, ಹಿಂಗೆ ಒಳಗಿಂದ ಕೈ ಹಾಕೋದು, ನಾಲಿಗೆಗೆ ಹಚ್ಕೊಳ್ಳೋದು, ನೋಡೋದು. ಒಂದು ಎರಡು ಡೆಬ್ಬಿ ಚೆಕ್ ಮಾಡೋದ, ಮೂರನೇ ಡೆಬ್ಬಿಗೆ ಹಿಂಗೆ ಹೋಗಿ ನಾಲಿಗೆಗೆ ಹಚ್ಕೊಂಡ ಸಕ್ಕರೆ ಹತ್ತು. ಆ ಸಕ್ಕರೆ ಡೆಬ್ಬಿ ಹಿಂಗೆ ಬರ್ಚಿ ಹಿಂಗೆ ಇಟ್ಕೊಂಪಾಗಲ್ಲ. ಆಟ ಮುಂದೆ ಹೋಗೋದು.
Incoming voice call from plus One seven seven.
ರವಾ ಸಿಕ್ತು. ಮೊದಲೇನು ಸಿಕ್ತು? ಸಕ್ಕರೆ ಸಿಕ್ತು. ಮುಂದೊಂದು ಅರ್ಧ ತಾಸು ಆದಗಳೇ ರವಾ ಸಿಕ್ತು. ಅದು ಅಡಿಗೆ ಪಡಸಲೆಯಾಗ ಹುಡ್ಕ್ಯಾಡಕತ್ತಿತ್ತಲ್ಲ ಕಳ್ಳ, ಹುಡ್ಕ್ಯಾಡಿ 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 ಅಡಿಗೆ ಮನ್ಯಾಗ ಬಂತು. ಮಾಮ ಅಂದ, ಯಾಕೆ ಒಮ್ಮದೆ ಏನು ಸಿಕ್ತನು? ಸಿಕ್ಕದ. ಏನು ಸಿಕ್ಕದ ಮಾಮ? ಅಗಳಿ ಸಕ್ಕರೆ ಸಿಕ್ಕದ, ಈಗ ರವಾ ಸಿಕ್ಕದ, ಮಾಮ ಶಿರಾ ಮಾಡ್ಲಿ ಅಂದ. ಎಲ್ಲಿಗೆ ಹೋಗ್ಯಾರ ಇವರು? ಕಳ್ಳತನ ಮಾಡಕ್ಕೆ ಹೋಗ್ಯಾರ ಒಬ್ಬರು ಮನೆಗೆ. ಮಾಮ ಶಿರಾ ಮಾಡ್ಲಿ ಅಂದ. ಲೇ, ನಾವು ಎಲ್ಲಿ ಬಂದೀವೋ? ಬೀಗಸ್ತನ ಮಾಡಕ್ಕೆ ಬಂದಿಲ್ಲ ನಾವು. ಎಲ್ಲಿಗೆ ಬಂದೀವಿ? ಕಳ್ಳತನ ಮಾಡಕ್ಕೆ ಬಂದೀವಿ. ಸಿಗಬಾರ್ದ ಸಿಕ್ಕರೆ ಗೌಡನ ಕೈಯಾಗ ಹೂರ್ಣನೇ ಹೊರಗೆ ತೆಗಿತಾನ ನಮ್ಮದು. ಬ್ಯಾಡೋ ಮಾದೇವ, ಕೈ ಮುಗಿತೀನಿ ಬ್ಯಾಡ ತವ. ಸೋಮ ಮಾಮ ಐದು ನಿಮಿಷ ಸುಮ್ಮ ಲಾಟಾಪಟ ಲಾಟಾಪಟ ಶಿರಾ ಕುದಿಸೇ ಬಿಡ್ತೀನಿ ಅಂದ. ಅಂದ್ಗುಳೇನೆ ಬಡ ಬಡ ಗ್ಯಾಸ, ಆ ಗ್ಯಾಸ್ ತೊಗೊಂಬಂದು ಪಡಸಾಲ್ಯಾಗ ಕೂತಾರ. ಕಾಡು ಕಾಲು ನೋಡ್ರಿ ಎಲ್ಲಿ ಕೂತಾರ ಅವರು. ಬಗೋಣಿ ಚಮಚೆ ಎಲ್ಲ ತೊಗೊಂಡು ಬಂದು ಗ್ಯಾಸ್ ಎಲ್ಲಿ ಇಟ್ಕೊಂಡು ಕುಂತಾರಂದ್ರ ಆ ಮನ್ಯಾಗ ಗೌಡ ಗೌಡ್ತಿ ಹೊರಸಿನ ಮ್ಯಾಗ ಮಕ್ಕೊಂಡಾರ. ಹೊರಸಿನ ಬಾಜುನೇ ಇಟ್ಟಾರ ಇವು. ಕತ್ತಲ್ದಾಗ ಬಂದು ಅವ್ರು ನೋಡೇ ಇಲ್ಲಿ ಇವು. ಅಂಥದ್ರಾಗೆ ಪಾಣೆ ಹೊಡೆದು ಶಿರಾಕ್ ಏನು ಪಾಣೆ ಹೊಡಿತಾರ, ಶಿರಾ ರವಾ ಹುರಿದ, ಹುರಿದು ಸಕ್ಕರೆ ಹಾಕಿದ, ಲಟಪಟ ಲಟಪಟ ಶಿರಾ ಕುದಿಯಾಕತ್ತು. ಅದು ಗೌಡ್ತಿ ಏನಿತ್ತಲ್ಲ ಮಕ್ಕೊಂಡಿತ್ತಲ್ಲ, ಹೊರಸಿನ್ಯಾಗ ಹಿಂಗೆ ನಿದ್ದ ಗಂಡಾಗ ಮಕ್ಕೊಂಡಾಗ ಹಿಂಗೆ ಕೈ ಮಾಡಿಬಿಟ್ಲು ನೋಡಕ್ಕಿ, ಹಿಂಗೆ ಹಿಂಗೆ ಕೈ ಒಗದ್ಲಿ ಹಿಂಗೆ ನಿದ್ದ ಗಂಡಾಗ. ಇದು ಮಾದೇವೇನು ಅನ್ಬೇಕು, ಮಾಮ ಗೌಡ್ತಿ ಶಿರಾ ಬೇಡಕತ್ತಾಳು ಓ ಮಾಮ. ಅವ ಅಂದ, ಲೇ ಶಿರಾ ಬೇಡಕತ್ತಿಲ್ಲೋ, ನಿದ್ದ ಗಂಡ ಕೈ ಒಗದಾಳಕಿ ಹಾಗೀಕಿಲೇ ಮತ್ತಕಿ. ಯಾಕ ಅವ್ರ ಮನೆಯಂದೆ ಸಕ್ರಿ, ಅವ್ರ ಮನೆಯಂದೆ ರವ, ಅವ್ರ ಮನೆಯಂದೆ ಶಿರಾ ಐತಿ, ನಮ್ಮದು ನಮ್ಮ ನಮ್ಮದ್ರಾಗ ಒಂದಿಟ್ಟು ಕೊಟ್ರೆ ಏನು ನಮ್ಮ ಕಂಬ ಬೀಳ್ತತನು, ಗೌಡ್ತಿ ಪಾಪ ಕೈ ಮಾಡಕತ್ತಾಳ, ನಾವು ಒಂದಿಟ್ಟು ಶಿರಾ ಹಾಕವನೇ ಕೈಯಾಗ ತವ. ಬ್ಯಾಡೋ ಸುಡು ಶಿರಾ ಕೈಯಾಗ ಹಾಕಿದ್ರೆ ಗೌಡ್ತಿ ಏನು ಮಾಡ್ಯಾಳ, ಬ್ಯಾಡೋ ಮಾದೇವ ಅಂದ್ಕೊಳ್ಳೆ ಬಡ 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 ಚಮಚ ತೊಗೊಂಡವನೇ ಗೌಡ್ತಿ ಅದು ನಿಂತ್ಗಂಡಾಗ ಅದು ಕೈ ಒಗದತ್ತಿ ಹಿಂಗೆ ಗೊರಕೆ ಹೊಡ್ಕೋತ ಹಿಂಗೆ ಕೈ ಒಗದಾಳ, ಕೈಯಾಗ ಸುಡು ಸಿಡ ಶಿರಾ ಹಾಕಿಬಿಟ್ಟಕಿನ ಕೈಯಾಗ. ಗೌಡ್ತಿ ಬಾಯಿ ಕೈ ಹಚ್ಕೊಂಡು ಎತ್ತ ಬಾಯಾಗ. ಅದು ಗೌಡ್ ದೋತ್ರ ಕಚ್ಚಿ ಹಿಂಗೆ ಹೆಂಗೆ ಮಾಡ್ಕೋತ ಹೋಗಿ ಲೈಟ್ ಹಾಕಿತು. ಅವ ಲೈಟ್ ಹಾಕೋದ್ರಾಗೆ ಇದು ಮಾದೇವ್ ಹೋಗಿ ಅಟ್ಟದ ಮ್ಯಾಗ ಡೊಕ್ಕೋತು, ಅದು ಕಳ್ಳಿದ್ರೆ ಬುಡುಕ್ ಡೊಕ್ಕೋತು. ಹಿಂಗೆ ನೋಡ್ದ ಹೆಂಡ್ತಿಗೆ ನಿಮ್ಮ ಮುಂದೆ ಹೇಳ್ತೀನಿ, ಕಂಡಪಟ್ಟಿ ಬಿ ಪಿ ಮನುಷ್ಯ, ಹೆಂಡ್ತಿಗೆ ಬಂದ ಬಂದವನೇ ಕಪಾಳಿಗೆ ಟಡಲ್ಲ ಕೊಟ್ಟೆ ಬಿಟ್ಟು ಅಂದ. ಆಕಿ ಯಾಕ್ರಿ ಅತ್ತ, ಅಲ್ಲೋ ನಿನ್ನ ಸೊಣಗೇಡಿ ಮನ್ಯಾಗ ಯಾರು ಅದಾರ, ಮಕ್ಕಳ ಮೊಮ್ಮಕ್ಕಳ ಯಾರು ಅದಾರ ನಮ್ಮ ಮನ್ಯಾಗ, ಹಗಲೊತ್ನಾಗ ಶಿರ ಯಾಕ ಬೇಕಾದ ಮಾಡ್ಕೊಂಡು ತಿನ್ನು, ಅಡ್ರಾತ್ರಿಯಾಗ ಮಾಡ್ಕೋತ ನಂದು ನಿದ್ದೆ ಕೆಡಿಸಿ ನಾನು ನಿದ್ದೆ ಗಂಡಾಗ ಎದ್ದು ಎಲ್ಲರ ಕೈಕಾಲು ಮುರ್ಕೊಂಡ್ರೆ ಹೆಂಗ, ಕೊಡ್ಲೆ ನಿನಗೆ ಹೇಟತ್ ಮತ್ತೊಂದು ಕೊಟ್ಟೆ ಬಿಟ್ಟ. ಇಲ್ರಿ ನಾ ಶಿರಾನೇ ಮಾಡಿಲ್ಲ, ಯಾರ ಬಂದು ಕೈಯಾಗ ಹಾಕ್ಯಾರ ಶಿರಾ ಅಂತ ಅದು ಗೌಡ್ತಿ. ಅವ ನೋಡ್ದ ಬಾಕಲ ಹಾಕಿದ ಬಾಕಲ ಹಾಕಿದಂಗೆ ಅದ. ನಮ್ಮ ಮನೆಗೆ ಬರೋ ಮಗ ಯಾವ ಊರ್ ಗೌಡನ, ನಮ್ಮ ಮನೆಗೆ ನಮ್ಮೂರ ನಾವು ಯಾವ ರಾತ್ರಿ ಬರೋ ಗಣಮಗ ನೀನ ಸುಳ್ಳು ಹೇಳ್ತಿದ್ದೆ, ನೀನು ಕೊಡ್ತೀನಿ ನೋಡತ್ ಮತ್ತೊಂದು ಹೆಟ್ಟು ಕಪಾಳಿ ಕೊಟ್ಟುಬಿಟ್ಟ. ಆ ಗೌಡನ ಹೊಡೆತ ತಾಳಾರ್ದು ಒಂದು, ಈ ಕೈಯಾಗಿನ ಶಿರದ ಬ್ಯಾನಿ ಒಂದು, ಎಲ್ಲ ಕೂಡಿ ಹೆಣ್ಮಳು ಏನಂತದು, ನಾ ಏನಾರ ಶಿರ ಮಾಡಿದ್ದೆ ಕರಿ, ಆದ್ರೆ ಮ್ಯಾಗ ಕುಂತ ಮಾದೇವನೇ ನೋಡ್ಲಿ ಅಂದ್ಲಕ್ಕಿ. ಮ್ಯಾಗ ಕೂತು ಮಾದೇವನೇ ನೋಡ್ಲಿ ಅಂದ್ರೆ ಮಾದೇವ್ ಸುಮ್ ಕುಂದ್ರಬೇಕಿಲ್ಲ, ಇದು ಏನನ್ಬೇಕಿವ? ಓ ಗೌಡ್ತಿ ಅಂದವ, ಶಾಣೆ ಕದಿ ಯವ್ವ ನೀನು, ಬರೇ ನಾವು ನಂದೊಬ್ಬಂದ ಹೇಳಕತ್ತಿಲ್ಲ, ಬುಡಕ್ ನಮ್ಮ ಮಾಮ ಕುಂತಾನ ಅವಂದೊಂದು ಹೇಳು. ಮಾಮಂದು ಅವಂದು ಹೊಡ್ತಾ ಹೊಡೆದು ಬಿಟ್ರೆ ಬಿಜಾಪುರದ ದವಾಖಾನ್ಯಾಗ ಹದಿನೆಂಟು ದಿವಸ ಅಡ್ಮಿಂಟ್ ಇದ್ರು ಅವ್ರು. ಮಂದಿ ಮಾತ ಕೇಳಿದ್ರ ತಿಳಿಲಾರ್ದವ್ರನ್ನ ಕರ್ಕೊಂಡು ಹೋದ್ರ ಜೀವನದಾಗ ಭಾಳ ಹೈರಾಣ ಕರೆಯವ. ಅವ ಏನು ಹೇಳ್ದ, ಚೀಟಿ ಮಾಡವ ಬಾನಾಮತಿ ಮಾಡವ ಈ ಜಗತ್ತಿನ್ಯಾಗ ಕಡೆ ಅಂಜಿ ನಿಂತು ಬಿಡ್ತು. ಯಾವ ಜಾತಿ ಯಾವ ಧರ್ಮ ಈ ಜಗತ್ತಿನೊಳಗೆ ದೊಡ್ಡವ್ರು ಅನಿಸ್ಕೊಂಡವ್ರನ್ನು ಮಣ್ಣಾಗ ಇಡ್ತಾರ, ಸಣ್ಣವ್ರು ಅನಿಸ್ಕೊಂಡವ್ರನ್ನು ಮಣ್ಣಾಗ ಇಡ್ತಾರ. ಮನುಷ್ಯ ಈ ಭೂಮಿಗೆ ನೀ ಮಾಲಕ್ಕಾಗಿ ಬಂದಿಲ್ಲೋ, ಈ ಭೂಮಿಗೆ ಆಳಾಗಿ ಬಂದಿದಿ, ಇದು ತಲೆಯಾಗಿರ್ಬೇಕು ನನಗ. ಇನ್ನೊಬ್ಬರ ಮೇಲೆ ಅಹಂಕಾರ ಮಾಡಾಗ, ಇನ್ನೊಬ್ಬರ ಬಗ್ಗೆ ಅವಾಚ್ಯವಾಗಿ ಮಾತಾಡಾಗ ಈ ಮಾತು ನಮ್ಮ ತಲೆಯಾಗಿರ್ಬೇಕು. ಈ ಭೂಮಿಗೆ ನಾವು ಮಾಲಕರಲ್ಲ, ಈ ಭೂಮಿಗೆ ಏನ್ ನಾವು ಆಳ ಮಕ್ಕಳು. ಯಾರು ನಮ್ಮ ಮಾಲಕರು? ಯಾರು? ಮನೆ ಮಗ್ಗಲ್ದವ್ರೆ ಯಾರು? ಮತ್ತ ಭಗವಂತ ಈ ಭೂಮಿಗೆ ನಮ್ ಎಲ್ಲರಿಗೆ ಮಾಲಕಾತ. ಅವ ಎಂದು ಕರಿತಾನ ಗೊತ್ತಿಲ್ಲ. ಕರೆದ ದಿವಸ ಎಲ್ಲರನ್ನು ಬಿಡಬೇಕು, ಮಾಡ್ಕೊಂಡು ಹೆಂಡತಿನ ಬಿಡಬೇಕು, ಆಸ್ತಿ ಬಿಡಬೇಕು, ರೊಕ್ಕ ಬಿಡಬೇಕು. ಅವ ಬಾ ಅಂದ ಅಂದ್ರೆ ಮುಗೀತು, ಎಲ್ಲನೂ ಹಿಂಗ ಬಿಟ್ಟು ಹಿಂಗೆ ಹೋಗಿ ಬಿಡ್ಬೇಕು ಒಂದು ದಿವಸ. ಬರಾಗೂ ಏನೂ ತಗೊಂಡು ಬಂದಿಲ್ಲ, ಹೋಗೋ ಮುಂದಾಗ ಏನೂ ಒಯ್ಯಂಗಿಲ್ಲ. ಹುಚ್ಚುಗೊಳ್ರೆ, ಜಾತಿ ಜಾತಿ ಮಧ್ಯದಾಗ ನಾ ದೊಡ್ಡವ ನೀ ದೊಡ್ಡವ ಅಂತ ದೇವರನ್ನ ಕಿತ್ತಿರಲ್ಲೋ ಮೂರ್ಖರ್ಯ, ನಿಮ್ಮ ಬುದ್ಧಿ ಎಲ್ಲೈತಿ? ಯಾರು ದೊಡ್ಡವರು ಈ ಜಗತ್ತಿನ್ಯಾಗ? ಯಾರು ದೊಡ್ಡವರು? ಮನುಷ್ಯಾಗ ದೊಡ್ಡ ಮನೆ ಕಟ್ಟಿಸಿ ದೊಡ್ಡ ಆಸ್ತಿ ಮಾಡಿ ಬಂಗಾರನ್ಯಾಗ ಕೋಟಿಗಟ್ಟಲೆ ಅಕೌಂಟ್ ಇಟ್ಟವ ದೊಡ್ಡವ ಅಲ್ಲ, ಅವ ದೊಡ್ಡವ ಅಲ್ಲ. ಮನುಷ್ಯನ ಬಲ್ಲಿ ಬಂಗಾರದ ಗುಣ ಇರಬೇಕು, ಬಂಗಾರದಂಥ ಹೃದಯ ಇರಬೇಕು, ಬಂಗಾರದಂಥ ಮಾತುಗಳಿರಬೇಕು. ಅವ ದೊಡ್ಡವನೇ ವಿನಃ ಬಂಗಾರ ಹಾಕೊಂಡು ಬಂಗಾರ ಅಡ್ಡಾಡ್ದವ ಎಂದೂ ಕೂಡ ದೊಡ್ಡವಾಗಂಗಿಲ್ಲ. ಮನುಷ್ಯರನ್ನ ಮನುಷ್ಯರನ್ನ ಪ್ರೀತಿ ಮಾಡಲಾರ್ದಂಥವ್ರು ದೇವರನ್ನ ನಮಗೆ ಹೆಂಗೆ ಕಾಣಕ್ಕೆ ಸಾಧ್ಯದ ಹುಚ್ಚುಗೊಳ್ರೆ? ಅವ್ರು ದೊಡ್ಡವರು, ಇವ್ರು ದೊಡ್ಡವರು. ನಿಮಗೆ ಆಶ್ಚರ್ಯ ಹೇಳ್ತೀನಿ, ಆ ಊರಾಗ ನಾವು ಪ್ರವಚನ ಮಾಡಿದ್ವಿ ಅಂತ ಹೇಳಿದ್ವಲ್ಲ, ಇಡೀ ಊರಾಗ ಅಜ್ಜಾರ ಅಡ್ಡಾಡಿ ಕೊನೆಗಾಲಕ್ಕೆ ಮ್ಯಾಗಿನ ಓಣಿ ತೆಳಗಿನ ಓಣಿ ಪಾರ್ಟಿಷನ್ ಹೊಡೆದು ಎಡ್ಡು ಓಣಿ ಕೂಡಿ ಜಾತ್ರೆ ಮಾಡಿಸಿ ಬರುವಂಥ ಇತಿಹಾಸವನ್ನು ಪರಮಪೂಜ್ಯರು ಮಾಡಿದರು ಹಿಂದಿನ ಹೋದ ವರ್ಷದೊಳಗೆ.
ಅಲ್ಲಿ ದಾನಮ್ಮ ತಾಯಿನೂ ಸಹಿತ ಆ ಆಲಂಪುರದೊಳಗ ಬ್ರಾಹ್ಮಣ ಸಮುದಾಯದವರನ್ನ ಲಿಂಗಾಯತರನ್ನ ಎರಡೂ ಕೂಡಿಸಿ ನಿಮ್ಮ ನಿಮ್ಮ ಧರ್ಮಗಳನ್ನು ನೀವು ಆಚರಣೆ ಮಾಡಿಕೊಳ್ಳ್ರಪ್ಪ, ಇಲ್ಲಿ ಯಾರೂ ದೊಡ್ಡವರಲ್ಲ, ಯಾರೂ ದೊಡ್ಡವರಲ್ಲ, ನಾವೆಲ್ಲರೂ ಭಗವಂತನ ಮಕ್ಕಳೇ ಅಂತ ತಿಳಿದು ಯಾವ ನದಿಯೊಳಗ ಲಿಂಗವನ್ನು ಒಗೆದಿದ್ರೋ ಅಂಥ ನದಿಯೊಳಗ ದಾನಮ್ಮ ಸೋಮಲಿಂಗರು ಕರೆದ್ರ ಯಾವ ಜಾಗದೊಳಗ ಲಿಂಗ ಬಿದ್ದಿತ್ತೋ ಆ ಲಿಂಗ ಹಿಂಗೆ ಎದ್ದು ನಿಲ್ಲುತ್ತದ, ನೀರಾಗ ಎದ್ದು ನಿಲ್ಲುತ್ತದ. ಅಂಥ ಲಿಂಗವನ್ನು ಮರು ಪ್ರತಿಷ್ಠಾಪನೆ ಮಾಡಿ ಆ ಊರೊಳಗ ಗುರುಲಿಂಗ ಜಂಗಮರ ದಾಸೋಹವನ್ನು ಮಾಡಿ ಪೂಜೆ ಪುನಸ್ಕಾರಗಳನ್ನು ಚಾಲೂ ಮಾಡಿಸಿ ಆ ಊರೊಳಗ ಎಲ್ಲ ಬಂಧು ಬಳಗದವರನ್ನು ಒಗ್ಗೂಡಿಸಿ ಅಲ್ಲಿಂದ ಮುಂದೆ ಬರ್ತಾರ. ಮುಂದೇನಾಗ್ತದೆ ಅನ್ನುವಂಥ ವಿಚಾರವನ್ನು ಇತ್ತು ಅಂದ್ರೆ ಲಕ್ಷ್ಮಿ ಯಾಕ ಅಷ್ಟ ದೇವತೆಗಳಾಗ್ತಾಳ ಆಕಿ. ಸಣ್ಣ ಗುಣ ಇತ್ತಂದ್ರ ಮನಿ ಒಡೆದು ಒಂಬತ್ತು ಬಾಗಲಾಗ್ತಾವ. ಯಾವಾಗಲೂ ಕೂಡ ಹೆಣ್ಣು ಮಕ್ಕಳನ್ನ ಈ ಜಗತ್ತಿನ್ಯಾಗ ಯಾಕೆ ಪೂಜೆ ಮಾಡ್ತಾರಂದ್ರ ನಿಮ್ಮಂಥ ದೊಡ್ಡ ಗುಣ, ನಿಮ್ಮಂಥ ವಿಶಾಲವಾದ ಗುಣ ಯಾರ ಬಲ್ಲಿ ಬರಂಗಿಲ್ಲ. ಆದ್ರೆ ಒಂದೀಟು ತಾಳ್ಮೆ ಅನ್ನೋದು ನಿಮ್ಮೊಳಗೆ ಬಂದು ಬಿಡ್ತು ಅಂತಂದ್ರ ಅದೇ ಮನಿನೇ ಸ್ವರ್ಗ ಆಗುತ್ತದ. ಕೂಡಿದ ಮನಿ ಕೂಡಿದ ಬಲ, ಅದರ ಮುಂದ ಯಾವುದೂ ಕೂಡ ದೊಡ್ಡದಲ್ಲ. ಎಷ್ಟು ಖುಷಿ ಆಯ್ತು ನನಗಂತಂದ್ರ ಈ ತುಂಬಿದಂಥ ಸಂಸಾರ. ನಿನ್ನೆ ನಮ್ಮ ರಾಜಸ್ವಾಮಿಗಳನ್ನ ಯಾರೋ ಹೇಳಾಕತ್ತಿದ್ರು, ಹುಡುಗರು ಬಟ್ಟಿ ಸಂತಿ ಕರ್ಕೊಂಡು ಹೋದ್ರೆ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ಸ್ಯಾರತ್ತ ಹುಡುಗರಿಗೆ. ನಮ್ಮ ಊರಾಗ ಲಗ್ನ ಸಂತಿ ಮಾಡ್ತಾರೆ ಇಪ್ಪತ್ತು ಸಾವಿರ ರೂಪಾಯ್ದು. ನಮ್ಮ ಊರ ಕಡೆ ನೋಡ್ರಿ ನೀವು, ಏನು ನಮ್ಮ ಊರ ಕಡೆ ಶಾಪು ಏನು ಬಾಗೇವಾಡಿ ತಾಲೂಕ್ನ್ಯಾಗ ಬರೀ ಗಂಡ ಹೆಂಡ್ತಿ ಬಾಗೇವಾಡಿ ಏನು ಮಾಡ್ತಿ ಬ್ಯಾರೆ ದೇವ್ರಿ ಅತ್ತಿಮ್ಮ ಊರಾಗ ಅದಾರ, ನೀ ಏನು ಮಾಡ್ತಿ ಗಂಡ ಹುಟ್ಟಿಗೆ ಹೋಗ್ಕಂಡ್ರೆ ನಾವಿಲ್ಲೇ ಇರ್ತೀವಿ. ಅವು ಹೆಂಗಿರ್ತಾವಂದ್ರೆ ನಿಮ್ಗೆ ಆಶ್ಚರ್ಯ ಹೇಳ್ತೀನಿ. ನಮ್ಮ ಕಡೆ ಪುರಾಣ ಗಿರಾಣ ಹಚ್ಚಿದ್ರತ್ತಂದ್ರೆ ಈಗ ನಮಗೆ ದಾಸೋಹಕ್ಕೆ ನೀವು ಅಡುಗೆ ಕಳಿಸ್ತೀರಿ ಇಲ್ಲವ ಮಧ್ಯಾಹ್ನ ಕ ಇವತ್ತು ನೋಡ್ರಿ ಮುಂಜಾನೆ ಉಪ್ಪಿಟ್ಟು ಕಳಿಸ್ಯಾರ. ನಾವು ಏಸು ಮಂದಿ ಅದೀವಿ ಅಂದ್ರೆ ನೀವು ಏಸು ಮಂದಿ ಅದೀವಿ ನಾವು? ನಾವೊಬ್ಬ ಹೇಳವ, ಇವರಿಬ್ರು ಹಾಡೋರು, ಅಜ್ಜಾರ್ ಒಬ್ಬವ, ಅಜ್ಜಾರ್ ಒಬ್ಬರು, ಅಜ್ಜಾರ್ ಡ್ರೈವರ್ ಒಬ್ಬರು. ಏಸು ಮಂದಿ ನಾವು? ಅಜ್ಜಾರು ಅಜ್ಜಾರ್ ಡ್ರೈವರ್ ಇಬ್ಬರು, ನಾವು ಮೂರು ಮಂದಿ, ಐದು ಮಂದಿ. ನಮ್ಮ ಮೀರೈ ಮುತ್ಯ ಒಬ್ಬವ, ಆರು ಮಂದಿ. ಮುಂಜಾನೆ ಇವತ್ತು ಅವ್ರು ನಾಷ್ಟಾ ಮಾಡಿದವ್ರು ಉಪ್ಪಿಟ್ಟು ಕಳಿಸ್ಯಾರ. ಲಗ್ನದನ ಉಪ್ಪಿಟ್ಟಾಗ್ಯದ, ಕಡಾಂಗ್ಯಾಗ ಹಾಕಿಟ್ಟಾನ ಉಪ್ಪಿಟ್ಟವ ಹೀರೈ. ಯಾರಿಗೆ ಅಂದೆ ನಾನು, ನಮಗೆ ಕಳಿಸ್ಯಾರ ಅತ್ತವ. ನೀವು ಯಾರು ಒಂಜರ ಗಂಡ್ಮಕ್ಳು ಸಡು ಇದ್ರೆ ಬರ್ರಿ, ಮುಂಜಾನೆ ನಾಷ್ಟ ಚಲೋ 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 ನಾಷ್ಟ ಇಟ್ಟೇವು ನಾವು ದಾಸೋಹ. ನೀವು ಯಾರು ಬರ ಅವು ಗಂಡ್ಮಕ್ಳು ನೋಡ್ರಿ ನೀವು ಒಂದರೆ ಬಂದಾವ ಅವು. ಒಬ್ಬ ಊರು ಊರಿಗೆ ಜಗಳ ನೋಡಿವಿ, ಆ ಊರಾಗ ಮ್ಯಾಲಿ ಓಣಿ ತೆಳಗಿನ ಓಣಿಗೆ ಜಗಳ ಅಂತ. ಆ ಊರಾಗ ಮ್ಯಾಲಿ ಓಣಿ ಅವ್ರು ತೆಳಗಿನ ಓಣ್ಯಾಗ ಬರಂಗಿಲ್ಲ, ತೆಳಗಿನ ಓಣಿ ಅವ್ರು ಮ್ಯಾಗಿನ ಓಣ್ಯಾಗ ಬರಂಗಿಲ್ಲ ಅಂತ ಅಂಥ ಊರಿಗೆ ಪುರಾಣಕ್ಕೆ ಹೋದಿವಿ ನಾವು. ದುರಂತ ಹೇಳ್ತೀನಿ ನಿಮಗ, ಜಗತ್ತಿನ್ಯಾಗ ಆ ಊರಂತ ಊರು ಎಲ್ಲಿ ಕಂಡಿಲ್ಲ, ಮುಂದೂ ಕಾಣೋದಿಲ್ಲ ನಾನು. ಮ್ಯಾಗಿನ ಓಣ್ಯಾಗಿನ ಹುಡುಗರು ಮ್ಯಾಗಿನ ಓಣ್ಯಾಗೆ ಕಟಿಂಗ್ ಮಾಡಿಸ್ಕೊಳ್ಳೋದತ್ತ, ತೆಳಗಿನ ಓಣ್ಯಾಗ ಬರಂಗಿಲ್ಲತ್ತವು. ಅವ್ರು ತಮ್ಮ ಊರಾಗೆ ತಾವು ಬೌಡ್ರ್ ಮಾಡ್ಕೊಂಡ್ಬಿಟ್ಟಾರ ಕಂಪೌಂಡ್ ಕಟ್ಕೊಂಡು, ಅವ್ರು ಆ ಕಡೆ ಇವ್ರು ಈ ಕಡೆ.
ಅಂಥ ಊರಿಗೆ ನಾವು ಪುರಾಣಕ್ಕೆ ಹೋದ್ವಿ. ನಿಮಗೆ ಆಶ್ಚರ್ಯ ಹೇಳ್ತೀನಿ, ಅಜ್ಜ ಅವ್ರಿಗೆ ಎಂಥ ಗಟ್ಟುಳ್ಳವ್ರಂದ್ರ ನಿಮಗೆ ಸಿಕ್ಕಿದ್ದು ಜೋರಾಗಿ ಒಮ್ಮೆ ಅಭಿಮಾನದ ಚಪ್ಪಾಳೆಗಳನ್ನು ತಟ್ಟರೆ ಅವರಿಗೆ, ನಿಮ್ಮ ಊರನವ್ರಿಗೆ, ಜಮಖಂಡಿ ತಾಲೂಕಿನವ್ರಿಗೆ, ಜಮಖಂಡಿ ಓಲೆ ಮಠಕ್ಕೆ ಅಂಥ ಸ್ವಾಮಿಗಳು ಸಿಗಬೇಕಾದ್ರೆ ನೀವೆಲ್ಲ ಪುಣ್ಯ ಮಾಡಿರಿ ಅನ್ನೋದು ನೀವು ಯಾರು ನೆನಪಾರಬಾರ್ದು. ಎಂಥ ವಯಸ್ಸು ಅವ್ರದ್ದು, ಉಂಡು ಆಡು ವಯಸ್ಸಿನೊಳಗ ಆ ಊರಾಗಿನ ಮಂದಿ ಹೇಳ್ತಿದ್ರಿ ಇವರಿಗೆ, ಅಜ್ಜಾರ ಮಾಡಿದ್ರ ಮ್ಯಾಗಿನ ಓಣ್ಯಾಗೆ ಮಾಡ್ರಿ, ಇಲ್ಲ ತೆಳಗಿನ ಓಣ್ಯಾಗೆ ಮಾಡ್ರಿ ಅಂತ ಅವರು. ಇವ್ರದ್ದೇನು ಹಠ, ಎರಡೂ ಕೂಡಿಸ್ಬೇಕಂತ ಇವ್ರದ್ದು ಹಠ. ನಾವೇನಂದೆ, ನಾನೇ ಅಂದೆ, ಅಜ್ಜಾರ ಇವು ಮ್ಯಾಗಿನ ಓಣ್ಯಾನು ಮ್ಯಾಗೆ ಹೋಲಿ, ತೆಳಗಿನ ಓಣ್ಯಾನು ತೆಳಗೆ ಹೋಲಿ, ನಾವು ಊರಿಗೆ ಹೋಗಮ್ ನಡ್ರಿ ಅಂತ ನಾವು. ಅಲ್ರಿ, ನಮಗೆ ಯಾಕೆ ಕಿರಿಕಿರಿ? ಅವ್ರು ಎಲ್ಲ ಬಿಟ್ಟಾರ, ಗಟ್ಟಿಯಾಗಿ ನಿಂತಾರ, ನಮಗೆ ಏನಾರ ಆದ್ರೆ ನಾವೇನು ಮಾಡ್ಬೇಕು ತಾಯಿ? ಯಾಕ್ರಿ? ನಾ ಏನಂದೆ, ಅಜ್ಜರ ಮ್ಯಾಗಿನೂ ಮ್ಯಾಗೆ ಇರೋ ಲೆಕ್ಕ, ತೆಳಗಿನೂ ತೆಳಗೆ ಇರೋ ಲೆಕ್ಕ, ನಮ್ಮ ಊರಿಗೆ ನಾವು ಹೋಗಮ್ ನಡ್ರಿ ಅಂದೆ. ಇವ್ರೇನಂದ್ರು, ನನ್ನ ಜೀವ ಯಾಕೆ ಹೋಗೋದ್ ಲೆಕ್ಕ, ಒಟ್ಟ ಮಾಡಿದ್ರೆ ಎರಡೂ ಓಣ್ಯಾಗಿನವ್ರನ್ನ ಕೂಡ್ಸೇ ಪುರಾಣ ಮಾಡೋದು ತಿಳ್ಕೊಂಡು ಆ ಊರೊಳಗೆ ನಾಲ್ಕು ದಿವಸ ಪುರಾಣ ಹಚ್ಚಿದೀವವ್ವ. ಸುಳ್ಳಲ್ಲಿ ನಿಮ್ಮ ಮುಂದೆ ಹೇಳ್ತೀನಿ, ಎಷ್ಟು ಮಂದಿ ನಮ್ಮ ಮುಂದೆ ಕುಂದಿರ್ಬೇಕಂದ್ರೆ ನಾವೇನು ಮಾಡಿದ್ವಿ ಅಂದ್ರೆ ಮ್ಯಾಗಿನ ಓಣ್ಯಾಗೂ ಇಲ್ಲ ತೆಳಗಿನ ಓಣ್ಯಾಗಿಲ್ಲ, ನಡಬರ್ಕ್ ಹಚ್ಚಿಬಿಟ್ಟೇವು ನಾವು ಪುರಾಣ. ಯಾರೂ ಪುರಾಣಕ್ಕೆ ಬರವಲ್ರು. ಮತ್ತು ಇವ್ರ ಪಾದಯಾತ್ರೆ ನೋಡ್ತೀಯ, ಕಂಡಪಟ್ಟಿ ಮಂದಿ ದಿನ ಬರೋರು, ಇವ್ರ ಫೋಟೋ ಹಾಕವ್ರು, ಮನೆ ಮುಂದೆ ರಂಗೋಲಿ ಹಾಕವ್ರು, ವಾಟ್ಸಪ್ನಾಗ ಸ್ಟೇಟಸ್ ಹಾಕವ್ರು, ಪುರಾಣಕ್ಕೆ ಯಾರೂ ಇಲ್ಲ. ನಾವೊಮ್ಮೆ ಕೇಳಿದೆ ಊರಾನ ಮಂದಿಗೆ, ಪುರಾಣಕ್ಕೆ ಯಾಕೆ ಬರೋಲ್ರಿ? ಇಲ್ರಿ, ನೀವೇನು ಗುಡಿ ಐತಲ್ಲ ಮ್ಯಾಗಿನ ಓಣ್ಯಾಗ ಹತ್ತೈತೆ, ಅದಕ್ಕೆ ನಾವು ತೆಳಗಿನ ಓಣ್ಯಾರ ಯಾರೂ ಬರಲ್ಲ ತಾವು. ತೆಳಗಿನ ಓಣ್ಯಾರಿಗೆ ಕೇಳಿದೆ, ಮತ್ತು ನೀವು ಯಾಕೆ ಬರಲ್ಲ? ಇಲ್ರಿ, ಅಚ್ಚ ಕಡೆ ಮಾಲಗಂಬ ಐತಲ್ಲ, ಅದು ತೆಳಗಿನ ಓಣ್ಯಾಗ ಹತ್ತೈತಿ, ಹಿಂಗಾಗಿ ನಾವು ಯಾರೂ ಅಲ್ಲಿ ಬರಲ್ಲ. ನೋಡ್ರಿ ನೀವು ಎಂಥದ್ದು. ಆ ಊರಾಗ ಹನ್ನೊಂದು ದಿವಸ ಪುರಾಣ ಮಾಡಿ ಮನಿ ಮನಿಗೆ ಹೋಗಿ ಅಜ್ಜಾರು ಹೇಳಿದರು, ಹುಚ್ಚುಗೊಳ್ರೆ, ಊರು ಊರಾಗ ವೈರತ್ವ ಬೇಡ, ಓಣಿ ಓಣಿಗೆ ವೈರತ್ವ ಬೇಡ, ಇಡೀ ಊರು ಅಂದ್ರೆ ಒಂದು ಕುಟುಂಬ ಇದ್ದಂಗ. ನಿಮಗೆ ನೋಡಿ ಆಶ್ಚರ್ಯ ಆಗಕತ್ತದ, ಕಡ್ಕೊಳ್ದಾಗಿಂದ ಇನ್ನು ಮುಂದೆ ಎಲ್ಲ ಊರಾಗ ಪುರಾಣದಾಗ ಹೇಳುವಂಗಾಗ್ಯದ. ನಿನ್ನೊಬ್ರು ಮನೆಗೆ ಊಟಕ್ಕೆ ಹೋಗಿದ್ವಿ ನಾವು, ಯಾರವ್ರು ಸಂಜೆ ಮುಂದೆ ಊಟಕ್ಕೆ ಹೋಗಿದ್ವಲ್ಲ, ಅದು ಏನ್ರಿ ಮನಿ ಅಂದ್ರೆ ಜಾತ್ರೆ ಆಗೈತೆ ಅವ್ರ ಮನ್ಯಾಗ. ನಾನು ಲೇಟಾಗಿ ಹೋದೆ, ಲೇಟಾಗಿ ಹೋಗೋದಕ್ಕೆ ಹಿಂಗೆ ಸಾಲ ಕುಂತಾರ. ನಾ ಅಂದೆ, ನಮ್ಮ ನಾಗಣ್ಣಗಂದೆ, ಏನೋ ಅಣ್ಣ ಇವ್ರ ಮಗ್ಳ ಮನೆಯವ್ರು ಕರೆಸಿ ಕುಂದ್ರಿಸಿ, ನಮ್ಮ ಕಡೆ ನೀವು ಆಶ್ಚರ್ಯ ಆಕದ್ರಿ ನಿಮಗೆ. ಆರು ಮಂದಿ ಇದ್ರು, ಇವ ತುಂಬಿದ ಮನಿ ಆತಾವ ನಮ್ಮ ಕಡೆ ಆರು ಮಂದಿ ಇದ್ರು. ಇಲ್ಲೇನು ನಿಮ್ಮ ಊರಾಗ ಎಂಬತ್ತು ಮಂದಿ ತೊಂಬತ್ತು ಮಂದಿ. ಅಜ್ಜರ್ ಕೇಳಿದ್ರೆ ಮೊನ್ನೆ ಯಾರ ಮನ್ಯಾಗ ಅಕ್ಕಿ ಏಸು ಹಾಕ್ತೀರಿ ನೀವು ಅಂತೇಳಿ. ಅದು ನಿನ್ನೆ ದೇಸಾಯರ ಮನೆಗೆ ಹೋಗಿವಿ, ಎಷ್ಟು ಮಂದಿ ರೀ ಅವ್ರ ಮನ್ಯಾಗ? ನಲವತ್ತೈವತ್ತು ಮಂದಿ ಅದಾರ ಅವ್ರ ಮನ್ಯಾಗ. ಯಾರು ಹೋಳ್ಗೆ ನೀಡಿದ್ರು, ಯಾರು ಇದು ನೀಡಿದ್ರು, ಯಾರು ಕೋಸಂಬರಿ ನೀಡಿದ್ರು, ಒಬ್ಬೊಬ್ರ ಮುಖ ಒಬ್ಬೊಬ್ರು ಒಂದೊಂದು ತಂದು ನೀಡಿಬಿಟ್ರು. ಏನು ಉಂಡ್ವಿ ಅನ್ನೋದು ನಮಗೆ ಗೊತ್ತಾಗಲಿಲ್ಲ, ಏನು ನೀಡಿದ್ವಿ ಅಂತ ಅವ್ರಿಗೆ ಗೊತ್ತಾಗಲಿಲ್ಲ. ಎಷ್ಟು ಮಂದಿರಿ, ಎಷ್ಟು ತುಂಬಿದ ಕುಟುಂಬ. ನಿಮಗೆ ಹೇಳ್ತೀನಿವ, ಅಂಥ ತುಂಬಿದ ಕುಟುಂಬಗಳೇನದಾವ ಅಂಥವ್ರಿಗೆಲ್ಲ ಒಮ್ಮೆ ಜೋರಾದ ಅಭಿಮಾನದ ಚಪ್ಪಾಳೆಗಳನ್ನು ತಟ್ರಿ. ಒಂದು ಮನಿ ಕೂಡಿರ್ಬೇಕಂದ್ರ ನಿಮ್ಮ ಕೈಯಾಗ, ಒಂದು ಮನಿ ಬ್ಯಾರೆ ಆಗಬೇಕಂದ್ರೆ ಯಾರ ಕೈಯಾಗ್ಯವ?
ಯಾರ ಕೈಯಾಗ? ಇಂಥವು ಹೇಳಲ್ಲ, ಇಂಥವು ಹೆಂಗ? ಯಾರ ನೀವು ಹೆಣ್ಣು ಹಡದಂಥ ತಾಯಂದ್ರ ಕುಂತ್ರ ನಂದು ವಿನಂತಿ ನಿಮಗ, ದಯಮಾಡಿ ನಿಮ್ಮ ಮಕ್ಕಳನ್ನ ಮದುವೆ ಮಾಡಿ ಕಳಿಸಿದಂಥ ಸಂದರ್ಭದೊಳಗ ಎಂದೂ ನಿಮ್ಮ ಮಕ್ಕಳಿಗೆ ತಲೆ ಹಾಕಿ ಕೊಡಬೇಡ್ರಿ. ನಿನ್ನ ಗಂಡನ ಕರ್ಕೊಂಡು ಬ್ಯಾರಿ ಬಾ, ಅತ್ತಿ ಮಾವನ ಬಿಟ್ಟು ಬ್ಯಾರಿ ಬಾ, ಅತ್ತಿ ಮಾವನ ಸೇರಬೇಡ, ಗಂಡನ ಸೇರಬೇಡ ಅನ್ನುವಂಥ ಭಾವನೆಯನ್ನು ಯಾರೂ ತುಂಬಬೇಡ್ರಿ. ಕೂಡಿರುವಂಥ ಬುದ್ಧಿ ಕಲಿಸ್ರಿ. ನಿಮಗೆ ಆಶ್ಚರ್ಯ ಹೇಳ್ತೀನಿ, ನಿಮ್ಮ ಊರಾಗಿನ ಕೆಲವು ಮನೆಗಳನ್ನು ನೋಡಿ ಅತ್ಯಂತ ಖುಷಿಯಿಂದ ಈ ಮಾತು ಹೇಳಕತ್ತೀನಿ ನಾನು. ಏನ್ರಿ ಅದು, ಮನ್ಯಾಗ ಸಡಗರ ನಿನ್ನೆ ನೋಡಿವಿ, ನಲವತ್ತು ನಲವತ್ತೈದು ಮಂದಿ ಅದಾರ ಮನ್ಯಾಗ. ಇದ್ರಕ್ಕಿಂತ ಖುಷಿ ಏನು ಹೇಳ್ರಿ ನೀವು? ಆ ಒಂದು ಕೋಣ್ಯಾಗ ಹುಡುಗರು ಮಕ್ಕೊಂಡವ, ಆ ಹುಡುಗರು ನೋಡಿ ಗಾಬರಿ ಆಗಿವಿ. ನಿನ್ನೆ ಊಟಕ್ಕೆ ಹೋದವ್ರು ಮನ್ಯಾಗ ಹುಡುಗರ್ನ ಮನೆಗೆ ಸೇರ ಅವ್ರು ಸಣ್ಣ ಸಣ್ಣ ಹುಡುಗರ್ನ ಒಂದು ಎಂಟ ಹುಡುಗ್ರು ಮಕ್ಕೊಂಬಿಟ್ಟ, ಒಂದ್ರ ಮ್ಯಾಗ ಒಂದು ಕೈಯ, ಒಂದ್ರ ಮ್ಯಾಗ ಒಂದು ಕಾಲ. ಎಷ್ಟು ಖುಷಿ ನೋಡ್ರಿ ನೀವು. ನನ್ನವರು ತನ್ನವರು, ಅಕ್ಕ ಅಣ್ಣ ತಮ್ಮ ಬಂಧು ಬಳಗ, ಎಷ್ಟು ಖುಷಿ ರೀ ಅದು. ಕೂಡಿರೋದ್ರಾಗ ಎಷ್ಟು ಖುಷಿ ಅದು ನೋಡ್ರಿ ನೀವು.
ತುಂಬಿ.
ಯಾವ ಜಾತಿ ಮ್ಯಾಲ ಈ ಜಗತ್ತಿನ್ಯಾಗ, ಯಾವ ಜಾತಿ ಮ್ಯಾಲ? ಯಾವ ಜಾತಿನೂ ಮ್ಯಾಲಲ್ಲ. ಜಾತಿಯನ್ನ ನಾವು ಮಾಡ್ಕೊಂಡಿವಿ. ಯಾವ ಜಾತಿಯಾಗಿನ ಮೈಯಾಗಿನ ರಕ್ತ ಬೇರೆ ಅದೇನೋ, ರಕ್ತದ ಬಣ್ಣ ಬೇರೆ ಅದನೋ? ಇಲ್ಲ, ಒಂದೇ ರಕ್ತ. ತಿನ್ನುವಂಥ ಅನ್ನ ಬೇರೆ ಅದನು, ಒಂದೇ ಅನ್ನ. ಬದುಕುವಂಥ ಭೂಮಿ ಅದು ಬೇರೆ ಅದೇನೋ, ಅದು ಬೇರೆ ಇಲ್ಲ. ಎಲ್ಲರೂ ಕೂಡ ಮನುಷ್ಯರೇ ನಾವು. ಈ ಜಗತ್ತಿನ ವಿಚಿತ್ರ ಏನು ಅಂತಂದ್ರ, ಯಾವ ರೈತನ ಮನೆಯಾಗ ಯಾವ ರೈತನ ಹೊಲದಾಗ ಅಕ್ಕಿ ಬೆಳೀತು ಅನ್ನೋದು ನಮ್ಗೆ ಯಾರಿಗೆ ತಲೆಯಾಗ ಬರಂಗಿಲ್ಲ. ಆ ಅಕ್ಕಿಗೆ ಎಲ್ಲಿಗೆ ಬಂದು ಜಾತಿ ಹತ್ತುತ್ತದಂದ್ರ, ನಮ್ಮ ಮನ್ಯಾಗ ಬಂದು ನಮ್ಮ ಮನ್ಯಾಗಿನ ಕುಕ್ಕರಿಗೆ ಅನ್ನ ಬಂದು ಕುದ್ದಾಗ ಅದಕ್ಕೆ ಜಾತಿ ಹತ್ತು. ಯಾವನ ಮನ್ಯಾಗಿನ ಅನ್ನ ಅಂತ ಕೇಳ್ತಾರ ಅದಕ್ಕೆ. ಅದೇ ಯಾವ ಯಾವ ಜಾತಿಯವನು ಹೊಲದಾಗ ಬೆಳೆದಿದ್ದಂತ ಕೇಳ್ತಾರನ್ ಗೊತ್ತಾಗುತ್ತನು? ಇಲ್ಲ. ಆ ಯಾವುದೋ ಬೆಳೆದಂತವ ಯಾವ ಜಾತಿಯವನೋ ಬೆಳೆದಿರ್ತಕ್ಕಂಥ ಅಕ್ಕಿ ತಗೊಂಡು ಬಂದು ಆ ಅಂಗಡಿ ಅವನ ಕೈಯಾಗಿಸ್ಕೊಂಡು ಬಂದು ನಮ್ಮ ಮನ್ಯಾಗಿನ ಕುಕ್ಕರ್ನ್ಯಾಗ ಅನ್ನ ಕುದ್ದ ಮ್ಯಾಗ ಅದಕ್ಕೆ ಜಾತಿ ಹತ್ತು. ಯಾವ ಜಾತಿ, ಯಾವ ಮಾಡ್ದ, ಯಾವ ಜಾತಿ ಅವನು ಕಳಿಸ್ತಾ ನೋಡ್ರಿ, ಎಷ್ಟು ವಿಚಿತ್ರ ಇಲ್ಲ ಇದು. ಮ್ಯಾಲಿನ ಜಾತಿ ಅವ್ರಿಗೇನು ಕಾಜಿನ ಕಪಾಟ್ನ್ಯಾಗ ಹಾಕಿ ಶೋಕೇಸ್ನ್ಯಾಗ ಇಟ್ಟಾರಂದ್ರೆ ಏನು ಸತ್ತ ಮ್ಯಾಗ ಅವರನ್ನು ಮಣ್ಣಾಗ ಇಟ್ಟಾರ. ಸಣ್ಣ ಜಾತಿಯವರು ಅನಿಸಿಕೊಂಡವರನ್ನು ಮಣ್ಣಾಗ ಇಟ್ಟಾರ. ಜಾತಿಯೊಳಗ ಸಣ್ಣದು ದೊಡ್ಡದಲ್ಲ, ಮನುಷ್ಯನ ಮನುಷ್ಯತ್ವದೊಳಗ ಬಹಳ ದೊಡ್ಡದಿರ್ಬೇಕು ಗುಣ. ಮನುಷ್ಯನ ಮನುಷ್ಯತ್ವದೊಳಗೆ ಬಹಳ ದೊಡ್ಡ ಗುಣ ಇರಬೇಕು. ಜಾತಿಯಾಗ ದೊಡ್ಡವಿದ್ದವನು ಹುಗ್ಯೋದು ಒಂದ ಮಣ್ಣಾಗ, ಸಣ್ಣವನಿದ್ದವನು ಸಹಿತ ಹುಗ್ಯೋದು ಒಂದ ಮಣ್ಣಾಗ. ನಾ ಸ್ವಾಮಿ ಅದೀನಿ ಅಂತ ತಿಳ್ಕೊಂಡು ನೀವೆಲ್ಲರೂ ನಮಸ್ಕಾರ ಮಾಡ್ತೀರಿ ಅಂತ ನಾಳೆ ನಾ ಸತ್ತಿಂದ ಎಲ್ಲರ ಕಾಜಿನ ಕಪಾಟ್ನಾಗ ಇಡ್ತಾರಂದ್ರೆ ನನ್ನ ಹೆಣ ಎಲ್ಲಿಡ್ತಾರ? ಮಣ್ಣಾಗೆ ಇಡ್ತಾರ. ಎಲ್ಲರೂ ಒಂದು ದಿವಸ ಮಣ್ಣಾಗೆ ಹೋಗಬೇಕು. ಎಷ್ಟು ವಿಚಿತ್ರದ ಜಗತ್ತಿನಾಗ ಬದುಕಾಕತ್ತೀವಂದ್ರ ಇನ್ನು ಒಂದು ತಾಸಿಗೆ ನಮಗೆ ಏನಾಗುತ್ತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಆದರೂ ಸಹಿತ ಎಷ್ಟು ದಿವಸ ಬದುಕಾಕ ಬಂದೀವಿ ಅನ್ನೋದು ನಮಗೆ ಯಾರಿಗೂ ಗೊತ್ತಿಲ್ಲ. ಆದರೂ ಸಹಿತ ನಾ ದೊಡ್ಡವ, ನಾ ಗೌಡ, ನಾ ನಿಮಗೊಂದು ದುರಂತ ಹೇಳ್ತೀನಿ ನಾನು. ಅಜ್ಜಾರು ಹಿಂದ ಹೋದ ವರ್ಷ ನಾವು ಸಂಚಾರಿ ಪುರಾಣ ಮಾಡಿದ್ವಿ. ಬಾಗೇವಾಡಿ ತಾಲೂಕ್ನ್ಯಾಗ ಒಂದು ಊರದು. ಆ ಊರಾಗಿನ ಇತಿಹಾಸ ಹೇಳ್ತೀನಿ ನಿಮಗ. ಅನ್ನೋದೊಳಗೆ ನಿನ್ನ ಸಾವು ಬರ್ತದೆ ಅಂತಂದ್ರ ಚಲೋ ಇದ್ದ ಮನುಷ್ಯ ಹಿಂಗ ಅನ್ನೋದಕ್ಕ ಸಾಕು, ತೆಳಗ ಬಿದ್ದು ಒಲೆ ವಿಲೆ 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 ಒದ್ದಾಡಿ ಪ್ರಾಣ ಬಿಡ್ತಾನ. ಆಶ್ಚರ್ಯ ಹೇಳ್ತೀನಿ ನಿಮಗ, ಎಂಥ ಮಾಟ ಮಂತ್ರ ಮಾಡಾವ, ಎಂಥ ಬಾನಾಮತಿ ಮಾಡಾವ, ದೈವತ್ವದ ಮುಂದೆ ಪ್ರಾಣನೇ ಕಳ್ಕೊಂಡು ಹೋದ. ಯಾವಾಗ ಏನೋ ಮಾಡ್ತೀನಿ ಅಂತಂದ ಅವನ ಪ್ರಾಣ ಹೋಯ್ತಲ್ಲ, ದೂರ ಸರಿದು ನಿಂತು ಬಿಟ್ರು. ದೂರ ಸರಿದು ನಿಂತರು. ಆ ನಿಂತಿರುವಂಥ ಲಿಂಗವನ್ನು ಕಿತ್ತಿ ಒಗದಂತವ್ರಿಗೆ ಹೇಳ್ತಾಳ ತಾಯಿ, ಹುಚ್ಚುಗಳಿರ, ದೇವರೊಳಗ ಭಿನ್ನ ಭೇದ ಭಾವವನ್ನು ಮಾಡಬೇಡ್ರಿ, ನಿಮ್ಮ ನಿಮ್ಮ ಧರ್ಮಕ್ಕೆ ತಕ್ಕಂಗ ಆಚರಣೆ ಮಾಡಿಕೊಳ್ಳ್ರಿ. ನಾರಾಯಣ ಬೇರೆ ಅಲ್ಲ, ಶಿವ ಬೇರೆ ಅಲ್ಲ. ಯಾರ ಬೇರೆ ಅದರನು? ಯಾರೂ ಬೇರೆ ಇಲ್ಲ. ದೇವರು ಶಕ್ತಿಗಳು ಭಾಳ ಇರಬೇಕು, ದೇವರ ಶಕ್ತಿ ಒಂದ, ಹೆಸರುಗಳು ಭಾಳ ಇರಬೇಕು, ದೇವರ ಶಕ್ತಿ ಒಂದೇ. ನದಿಗಳು ಹರಿಯುವಂಥ ಕಾಲಕ್ಕ ಕೃಷ್ಣ, ಯಮುನಾ, ವೇದಗಂಗಾ, ದೂದಗಂಗಾ, ಘಟಪ್ರಭಾ ಅಂತ ನಾವು ಹೆಸರಿಟ್ಟು ಕರಿತೀವಿ. ಎಲ್ಲ ಹೊಳಿಗಳ ದಿಕ್ಕು ಯಾವುದು? ಎಲ್ಲ ಹೊಳಿಗಳ ಮೂಲ ಯಾವುದು? ಸಮುದ್ರ ಸೇರೋದು. ಸಮುದ್ರ ಸೇರೋ ತನಕ ಮಾತ್ರ ಅದ್ರ ಹೆಸರ. ಸಮುದ್ರ ಸೇರಿದ ಮ್ಯಾಗ ಅದ್ರಾಗ ಹೋಗಿ ನೀವು ತೆಗಿತೀರೇನು ಕೃಷ್ಣಾ ನದಿ ನೀರಿವು ಘಟಪ್ರಭಾದ ನೀರಂತ ತೆಗಿಯಾಕೆ ಬರ್ತದೇನು? ಇಲ್ಲ. ಹೆಂಗ ಹೊಳಿಗಳು ನದಿಗಳ ದಿಕ್ಕು ಸಮುದ್ರಕ್ಕೆ ಹೋಗೋದು, ಸಮುದ್ರಕ್ಕೆ ಹೋಗಿ ಮುಟ್ಟು ತನಕ ಹೆಸರು ಮಾತ್ರ. ಸಮುದ್ರಕ್ಕೆ ಮುಟ್ಟಿದ್ರ ಸಮುದ್ರನೇ ಅದು. ಜಗತ್ತಿನೊಳಗ ನಾವಿರುವ ತನಕ ಮಾತ್ರ ಜಾತಿ ಭೇದ ಧರ್ಮ ಇವೆಲ್ಲವೂ ಕೂಡ ಬರ್ತಾವ. ಎಂಥ ವ್ಯವಸ್ಥೆ ಇತ್ತು ಅಂತಂದ್ರ ಹನ್ನೆರಡನೇ ಶತಮಾನದೊಳಗ ಸಂಬೋಳಿ ನಾಗಣ್ಣ ಅನ್ನುವಂಥ ಮನುಷ್ಯ, ಅವತ್ತಿನ ಕಾಲಘಟ್ಟದಾಗ ಹೆಂಗಿತ್ತು ಈ ಜಾತಿ ವ್ಯವಸ್ಥೆ ಅಂತಂದ್ರ, ಅಂಥವ್ರು ಬ್ರಾಹ್ಮಣರ ಅಗ್ರಹಾರದಾಗ ಬರಂಗಿದ್ದಿದ್ದಿಲ್ಲ. ಒಂದು ವೇಳೆ ಬಂದರು ಅಂತಂದ್ರೆ ಹಿಂದ ಇದು ಕಟ್ಸ್ಕೋ ಕಟ್ಕೋಬೇಕು, ಏನು ಕಸಬರಿಗೆ ಕಟ್ಕೋಬೇಕು, ಮುಂದೆ ಎದಿ ಮ್ಯಾಗ ಡೆಬ್ಬಿ ಕಟ್ಕೋಬೇಕು, ಉಗುಳಂಗಿದ್ರೆ ಡೆಬ್ಬೆಗೆ ಉಗುಳಬೇಕು, ಅವನು ಹೆಜ್ಜೆ ಮೂಡಬಾರ್ದು. ಅಂಥ ವ್ಯವಸ್ಥೆ ಇತ್ತು. ಸಂಬೋಳಿ ನಾಗಣ್ಣ ಅಪ್ಪಿ ತಪ್ಪಿ ತಿಳಿಲಾರ್ದ ಬ್ರಾಹ್ಮಣರ ಅಗ್ರಹಾರಕ್ಕೆ ಬಂದ. ಯಾಕೆ ಬಂದಿಯೋ, ನಿನ್ನಂತವ ಯಾಕೆ ಕಾಲಿಟ್ಟಿಯೋ ಅಂತೇಳಿ ಅಗ್ರಹಾರದಾಗಿನ ಮಂದಿ ಹೆಂಗೆ ಹೊಡೆದ್ರಂತಂದ್ರ ಒಂದು ಕೈಕಾಲು ಮುರಿಬೇಕು, ಕಣ್ಣೇ ಹೋಗಬೇಕು, ಎರಡೂ ಕಣ್ಣಿನೊಳಗೆ ರಕ್ತ ಇಳಿದ ಕಣ್ಣೇ ಮಂದಾಗುವಂಗ ಹೊಡ್ತಾ ಹೊಡೆದು ಬಿಸಾಕ್ಬಿಟ್ರ ಅವನು.
ತಾಸು, ಎರಡು ತಾಸು, ಮೂರು ತಾಸು ಹೋಯ್ತು. ಯಾರೋ ಒಬ್ಬ ಬಂದ, ಯಾಕೋ ನಗಣ್ಣ ಬಹಳ ಪೆಟ್ಟಾಗ್ಯದನೋ ಏಳು ಹೊತ್ತು ತಿಳ್ಕೊಂಡು ರಟ್ಟ್ಯಾಗ ಕೈ ಹಾಕಿ ಎಬಿಸಿ ನಿಂದಿರಿಸಿದ್ರ ಸಂಬೋಳಿ ನಾಗಣ್ಣ ಅಂತಾನ. ಏನಂತಾನ? ಯಪ್ಪ ಬಸವ, ಯಾಕೋ ಯಪ್ಪ ಇಷ್ಟು ಲೇಟಾಗಿ ಬಂದಿ ಅಂತಂದ್ರೆ ಬಸವಣ್ಣನವರ ಇದ್ರು. ಕೇಳ್ತಾರವರು, ನಿನಗೆ ಹೆಂಗೆ ಗೊತ್ತಾಯ್ತು ನಾಗಣ್ಣ ಅಂದ್ರ ಆತ ಹೇಳ್ತಾನ, ಕಲ್ಯಾಣದೊಳಗೆ ಬಿದ್ದವರನ್ನ ಎತ್ತಾಕ ಮೊದಲಿಗೆ ಬರುವುದೇ ಬಸವಣ್ಣಯ್ಯಪ್ಪ, ನಿನ್ನ ಬಿಟ್ಟರೆ ಯಾರೂ ಬರಂಗಿಲ್ಲ ಅನ್ನುವಂಥ ಸತ್ಯ ನನಗೆ ಗುರ್ತಾಗ್ಯದ ಅಂತ ಹೇಳ್ತಾನ ನಾವು.
ಒಡ್ಡರನ್ನು ಕರೆಸಿ ದೊಡ್ಡ ಗಾಡಿ ಕಟ್ಟಿಸಿರಿ.
ಇಲ್ಲೇ ಕುಂತ ಕೈಯ ಕಾಲ ಮುರಿಯಂಗಿದ್ರೆ ಜಗತ್ತ್ಯಾಕೆ ನಡೀತಿತ್ತು? ಜಗತ್ತಿನ ಇತಿಹಾಸದೊಳಗೆ ಧರ್ಮನೇ ಉಳ್ದದ, ಸತ್ಯನೇ ಉಳ್ದದ, ಶರಣತ್ವ ದೈವತ್ವನೇ ಉಳ್ದದ ಅನ್ನುವಂಥ ಸತ್ಯ ನಮ್ಗೆ ತಲೆಯಾಗಿರ್ಲಿ. ನಡಬರ್ಕ ಬಂದಿದ್ದು ನಡಬರ್ಕೆ ಹೋಗುತ್ತಾವ, ಯಾವುದೂ ಕೂಡ ದಂಡಿಗೆ ಮುಟ್ಟಿಸೋದಲ್ಲ ಈ ಜಗತ್ತಿನ್ಯಾಗ. ಅವ ಏನು ಹೇಳ್ದ, ಯಾವ್ಯಾಕೆ ಶರಣಮ್ಮ ಬರ್ತಾಳ ಬರಲ್ರಿ, ಯಾವ ಶರಣಿ ಬರ್ತಾಳ ಬರಲಿ, ಬಂದಕ್ಕಿನ ಮುಂದೆ ಹೆಜ್ಜೆನೇ ಇಡ್ಲಾರ್ದಂಗೆ ಇಲ್ಲೇ ಕುಂತು ಮಾಡ್ತೀನಿ ಅಂದ. ನಿಮಗೆ ಆಶ್ಚರ್ಯ ಹೇಳ್ತೀನಿ, ಆದೋನಿಯಿಂದ ಆಲಂಪುರಕ್ಕ ದಾನಮ್ಮ ತಾಯಿ ಕೈಯೊಳಗ ಕತ್ತಿಯನ್ನು ಹಿಡಿದು ಆ ಶಿವಲಿಂಗವನ್ನು ಒಗದವರನ್ನು ಸಂಹಾರ ಮಾಡಬೇಕು ಅಂತ ಆದಿಶಕ್ತಿ ರೂಪವನ್ನು ಧರಿಸಿಕೊಂಡು ವಿಚಿತ್ರ ಅಂದ್ರೆ ಆಲಂಪುರಕ್ಕೆ ಬರುವುದಕ್ಕನ ಇಡೀ ಊರು ಜನ ನೆರೆದು ಬಿಟ್ಟಿತ್ತು, ಇಡೀ ಊರು ಜನ ನೆರೆದು ಬಿಟ್ಟಿತ್ತು. ವೀರನಾಚಯ್ಯ ಹೋಗಿ, ಯವ್ವ ಇದೇ ಗುಡಿ ಇದೇ ಜಾಗದೊಳಗೆ ಶಿವಲಿಂಗವನ್ನು ಸ್ಥಾಪನಾ ಮಾಡಿದ್ವಿ, ದುಷ್ಟರಾದಂಥವರು ಆ ವಿವೇಕಿಗಳು ನಮ್ಮ ದೇವ್ರ ಗುಡಿಯಾಗಿನ ದೇವರು ಎತ್ತಿ ಒಗದಾರ್ಯವ್ವ, ಹೆಂಗಾರ ಮಾಡಿ ರಕ್ಷಣಾ ಮಾಡುವತ್ತಂದ್ರ ಅವರೆಲ್ಲರೂ ಕುಂತಂತಾರ, ಹ್ಞೂ ನಿನ್ನ ಕಾಯ್ಕ ಚಾಲು ಮಾಡು. ಯಾರಿಗಿ ಚೀಟಿ ಮಾಡವ್ ಬಂದಿದ್ನಲ್ಲ ಬಾನಾಮತಿ ಮಾಡವ್, ನಿನ್ನ ಕಾಯ್ಕ ಚಾಲು ಮಾಡಂದ್ರು. ಅವ ಎಲಬು ತಗೊಂಡ ಹಿಂಗೆ ಹಿಂಗೆ ಮಾಡ್ದ, ಹಂಗೆ ಹಿಂಗೆ ಎಲ್ಲ ಕಡೆ ಮಾಡ್ದ. ಏನಾಗ್ತದ್ರಿ ಶರಣರಿಗೆ ಈ ಜಗತ್ತಿನ್ಯಾಗ? ಏನಾಗುತ್ತದ? ಮೂರು ದಾರಿ ಕೂಡಿದ್ರೆ ಸಾಕು ಇವತ್ತು ಎಟ್ಟು ನಿಂಬೆಹಣ್ಣು ಬೀಳ್ತಾವಂದ್ರಿ ನೀವು, ಎಟ್ಟು ನಿಂಬೆಹಣ್ಣು ಬೀಳ್ತಾವ? ಜಗತ್ತಿನ್ಯಾಗ ಹೇಳ್ತೀನಿ ನಿಮ್ಗೆ, ಯಾವರ ನಿಂಬೆಹಣ್ಲೆ ಮಾಡಿಸಿ, ಯಾವರ ಕ್ಯಾರ್ಲೆ ಮಾಡಿಸಿ, ಗೊಂಬಿಲೆ ಮಾಡಿಸಿ ಇನ್ನೊಬ್ಬನ ಜೀವ ತೆಗಿಯಂಗಿದ್ರಿ ಈ ಜಗತ್ತು ಯಾಕೆ ನಡೀತಿತ್ತು? ಯಾವ ಮಾಡಾಮಿರ್ತಾನ ಅವನಿಗೆ ಇನ್ನೊಂದು ತಾಸಿನಾಗ ಏನಾಗುತ್ತಂತ ಗೊತ್ತಿರಂಗಿಲ್ಲ. ಈ ಜಗತ್ತಿನ್ಯಾಗ ಹಣೆ ಬಾರ ಬದಲಿಸ್ತಾರಂದ್ರೆ ಎಂಥ ಹುಚ್ಚುತನ, ಎಂಥ ಮೂರ್ಖತನ, ಎಂಥ ಮೂರ್ಖತನ. ನಿಮಗೆ ಆಶ್ಚರ್ಯ ಹೇಳ್ತೀನಿ ನಾನು, ಏನೆಲ್ಲ ಮಾಡಿದ್ರು ಸಹಿತ ಏನೂ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಆದಿಶಕ್ತಿಯ ಅವತಾರಿ ಪುರುಷಳದಾಳ್ರಿ ಆಕಿ, ಸಾಮಾನ್ಯವಾಗಿರ್ತಕ್ಕಂಥ ಹೆಣ್ಮಗಳಲ್ಲ. ಶಿವಾನಿ ಆಕಿನ ಗಂಟು ತಗೊಂಡು ಹೋಗಿ ಹೊತ್ತಿಟ್ಟು ಬಂದಾನಂತ ಹೇಳಿನಿ. ಅಂಥ ಹೆಣ್ಮಗಳಿಗೆ, ಅಂಥ ಪತಿವ್ರತೆಗೆ, ಅಂಥ ಮಹಾತಾಯಿಗೆ ಎಕ್ಕೋಚಿತ ಒಬ್ಬ ಮನುಷ್ಯ ಏನು ಮಾಡಕ್ಕೆ ಸಾಧ್ಯ? ಏನು ಮಾಡಕ್ಕೆ ಸಾಧ್ಯ? ಏನೆಲ್ಲ ಪ್ರಯತ್ನ ಮಾಡಿದರೂ ಸಹಿತ ಏನೂ ಮಾಡೋಕ್ಕಾಗಲಿಲ್ಲ. ಕೊನೆಗೆ ಆಶ್ಚರ್ಯ ಅಂತಂದ್ರ ಆ ತಾಯಿಯನ್ನು ಮುಟ್ಟಿ ಆಕಿನ ಮುಂದೆ ಹೋಗಿ ಹಿಂಗೆ ಊದಬೇಕು ಅಂತ ಹೋದ. ತನ್ನ ಕಣ್ಣನ್ನು ಅತ್ಯಂತ ತನ್ನ ಜೀವನದೊಳಗ ಸಿಟ್ಟು ಕೋಪ ಬಂದಿದ್ದೇ ಆವತ್ತಿರಬೇಕು ತಾಯಿಗೆ. ಎದರ ಸಲುವಾಗಿ? ಧರ್ಮದ ಸಲುವಾಗಿ, ದೇವರ ಸಲುವಾಗಿ.
ಹಿಂಗೆ ಹೋಗಿ ಊದಬೇಕು ಅಂತ ಹಿಂಗೆ ಹಿಡ್ಕೊಂಡ ಹಿಂಗೆ ಕಣ್ಣು ತೆಗೆದು ಹೇಳ್ತಾಳ, ಈ ನಿನ್ನ ಸಾವು ಒಂದು ಒಂದರು ಬಂದು ಯುದ್ಧ ಮಾಡ್ತಾರಂತ ಅಂದುಗಳೇನೆ ಬ್ರಾಹ್ಮಣ ಸಮುದಾಯದವರೆಲ್ಲ ಕೂಡಿ ಮೀಟಿಂಗ್ ಮಾಡಿದರು. ಆಯುಧಗಳಿಂದ ನಮ್ಮನ್ನು ಏನೂ ಮಾಡ್ಲಾರವರು, ಆಯುಧಗಳನ್ನು ಅವ್ರ ಕೈಯಾಗ ನಾವು ಕೊಡೋದ ಬೇಡ, ವಾಮ ಮಾರ್ಗದೊಳಗೆ ನಾವು ಏನಾರ ಮಾಡೋಣ ಅಂತ ತಿಳ್ಕೊಂಡು ಮಂತ್ರವಾದಿ ಅಂಥವನೊಬ್ಬನ ಕರ್ಕೊಂಡು ಬಂದು ಅಲ್ಲಿ ಕುಂದಿರ್ಸಿದ್ರು ಗುಡಿ ಮುಂದೆ. ಗುಡಿ ಮುಂದೆ ಕುಂದಿರ್ಸಿದ್ರು. ಅವ ಹೇಳಾಕತ್ತಿದ್ದವರಿಗೆ ಏನು ಹೇಳ್ದ, ನೀವು ಹೊಟ್ಟೆ ಅಂಜಬ್ಯಾಡ್ರಿ, ಬೇಕಾದ ಶರಣರು ಬರ್ಲಿಕ್ಕ ಬೇಕಾದ ದೇವ್ರು ಬರೋಲ್ರೇಕ, ನಾ ಮನಾರ್ ಸಿದ್ಧಿ ಮಾಡ್ಕೊಂಡಿನಿ, ಬಂದವ್ರನ್ನ ಈ ಕಾಲು ಹಿಂಗೆ ಕೈ ಕಾಲು ಕುಂತಲೇ ಮುರಿದು ಬಿಡ್ತೀನಿ ಅಂತ ಹೇಳ್ದ ಅವ್ರಿಗೆ. ಅವ್ರು ಅಂದರು, ಇದ್ರು ಇರ್ಬೇಕು ಬಿಡು ಅಂದ್ರು ಅವ್ರು. ನಿಮ್ಗೆ ಹೇಳ್ತೀನಿ ಅವ್ವ, ನಾನು ಜಗತ್ತಿನ್ಯಾಗ ಇನ್ನೊಬ್ಬರ ಮಾತು ಯಾವ ಕೇಳ್ತಿರ್ತಾನ ಜೀವನದಾಗ ಅವನತ್ತಿನೇ ಹೊಂದತಾನವ. ನಮ್ಮ ಊರಾಗ.